ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ಜಂಟಿ ಕಾರ್ಯದರ್ಶಿ. ನಾವಿವತ್ತು ಬೆಂಗಳೂರಿನ ರಾಜಾಜಿನಗರದಲ್ಲಿರುವಂತಹ ಸಾರಿಗೆ ಇಲಾಖೆಯ ಮುಂಭಾಗ ನಿಂತಿದ್ದೀವಿ. ಅಂದ್ರೆ ಸಾರಿಗೆ ಇಲಾಖೆ ಅಂದ್ರೆ RTO, regional transport officer, west ಪಶ್ಚಿಮ ಜಿಲ್ಲೆಗೆ ಸೇರಿರುವಂಥದ್ದು. ವಿಚಾರ ಏನಪ್ಪಾ ಅಂದ್ರೆ, ಇವಾಗ ಬಹುತೇಕವಾಗಿ ಒಂದು ದೇಶ ಒಂದು ಕಾರ್ಡು ಅನ್ನುವಂಥ ಉದ್ದೇಶದಿಂದ ಇವತ್ತು ಭಾರತದಾದ್ಯಂತ ಎಲ್ಲೇ ನಾವು RTOಗೆ, ಸಾರಿಗೆ ಇಲಾಖೆಗೆ ಸಂಬಂಧಪಟ್ಟಂತೆ RC card, driving licence, FC ಏನೇ ಮಾಡಿಸಿದ್ರು ಅದು ಕೇವಲ ಇಂಗ್ಲಿಷ್ ಭಾಷೆಯಲ್ಲಿ ಬರ್ತಾ ಇದೆ. ನಾವು ಕರ್ನಾಟಕದಲ್ಲಿ ಕನ್ನಡದ ಭಾಷೆಗೆ ಮೊದಲ ಆದ್ಯತೆ ಕೊಡಬೇಕು. ಇವು ಒಂದು ದೇಶ ಒಂದು ದೇಶ ಅನ್ಕೊಂಡು ಇವತ್ತು ಕನ್ನಡವನ್ನ ಕಡೆಗಣಿಸುವಂತ ಕೆಲಸಗಳು ಇವತ್ತು ಒಕ್ಕೂಟ ಸರ್ಕಾರ ಮಾಡ್ತಾ ಇರುವಂತದ್ದನ್ನ KRS ಪಕ್ಷ ಇವತ್ತು ಅದನ್ನ ತೀವ್ರವಾಗಿ ಖಂಡಿಸುತ್ತದೆ. ಯಾಕೆ ನಮ್ಮ ಭಾಷೆಯನ್ನ, ಕನ್ನಡ ಮಾತೃಭಾಷೆಯನ್ನ ತೆಗೆದುಹಾಕುವಂತ ಕೆಲಸಗಳು ಇವತ್ತು ಯಾವುದೇ ಇಲಾಖೆಗೆ ಹೋದ್ರು ಏನು ಒಕ್ಕೂಟ ಸರ್ಕಾರ ಒಂದು ದೇಶ ಒಂದು ಭಾಷೆ ಅನ್ನೋದಕ್ಕೆ ಮಾಡಕೊಟ್ಟಿದೆ, ಇದೆಲ್ಲ ಅದಕ್ಕೆ ಒಂದು ಬುನಾದಿ ಹಾಕೋ ರೀತಿಯಾಗಿ ಆಗ್ತಾ ಇರುವಂತದ್ದು. ಅಲ್ಲಿ ಯಾರೋ ಒಬ್ಬರನ್ನ ಮಾತಾಡ್ತಾ ಇದೆ, DL ಹೊಸದಾಗಿ ತಗೊಂಡಿದ್ದಾರೆ, ಇವತ್ತು ಬಂದಿದೆ, ಆ DL ಅಲ್ಲಿ ಬರೀ ಇಂಗ್ಲಿಷ್ ಅಲ್ಲಿ ಇದೆ. ಯಾಕೆ ಕನ್ನಡನ ಕಡೆಗಣಿಸ್ತಾ ಇರುವಂತದ್ದು? ರಾಜ್ಯ ಸರ್ಕಾರ, ಇವತ್ತು ರಾಜ್ಯದಲ್ಲಿರುವಂತಹ ಸಿದ್ದರಾಮಯ್ಯನವರ ಸರ್ಕಾರ ಯಾಕೆ ಇದಕ್ಕೆ ವಿರೋಧಿಸ್ತಾ ಇಲ್ಲ? ಯಾಕೆ ನಮ್ಮ ಕನ್ನಡ ಭಾಷೆ ಬೆಳೆಯೋದು ಉಳಿಸೋದು ನಿಮ್ಮ ಜವಾಬ್ದಾರಿಗಳಲ್ವಾ? ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಇದೆ, ಅದಕ್ಕೊಬ್ಬರು ಅಧ್ಯಕ್ಷರಾಗಿ ಮಾಡಿದ್ದೀವಿ, ಅವ್ರಿಗೆ ತಿಂಗಳಿಗೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತೀವಿ. ಯಾಕೆಂದ್ರೆ ಕರ್ನಾಟಕದಲ್ಲಿ ಕನ್ನಡ ಅಭಿವೃದ್ಧಿ ಆಗ್ಬೇಕು ಅಂತ ಹೇಳಿ. ಒಕ್ಕೂಟ ಸರ್ಕಾರ ಇವತ್ತು ಕನ್ನಡವನ್ನ ಕಡೆಗಣಿಸ್ತಾ ಇದೆ, ನಾವು ಇದಕ್ಕೆ ವಿರೋಧಿಸಬೇಕು. ರಾಜ್ಯ ಸರ್ಕಾರದೂ ಅಷ್ಟೇ ಅದಕ್ಕೂ ಸಹ ಪಾತ್ರ ಇದೆ. ಅವರು ಪತ್ರವನ್ನ ಬರೆದು ಕರ್ನಾಟಕದಲ್ಲಿ ಏನು RC card, FC, DL ವಿತರಣೆ ಆಗ್ತಾ ಇದೆ, ಕನ್ನಡವನ್ನ ಬಳಸಲೇಬೇಕು, ಎರಡನೇ ಭಾಷೆಯಾಗಿ ಇಂಗ್ಲಿಷ್ನ ಬಳಸಬೇಕು ಅಂತೇಳಿ ಆಗ್ರಹ ಮಾಡಬೇಕು. ಕಳೆದ ವಾರ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಯಾರು ನಮಗೆ ದೇಣಿಗೆ ಕೊಟ್ಟಂತ ಒಂದು ಕಾರ್ಡಿನ ಹೆಸರು ವರ್ಗಾವಣೆ ಮಾಡಿಸ್ಕೊಳ್ಳೋದಕ್ಕೆ ಆಯ್ತು. ವರ್ಗಾವಣೆ ಆದ ನಂತರ ಇದೇ ಬೆಂಗಳೂರು ಪಶ್ಚಿಮದ RTO ಕಚೇರಿಯಿಂದ ಒಂದು ಪತ್ರ ಬರುತ್ತೆ. ಆ ಪತ್ರದಲ್ಲಿ ಪೂರ್ಣವಾಗಿ ಇಂಗ್ಲಿಷ್ ಇದೆ. ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಆಗ್ರಹ ಮಾಡ್ತಾ ಇರೋದೇನು ಅಂದ್ರೆ, ಈ ಪತ್ರ ವ್ಯವಹಾರಗಳಿರ್ಬೋದು ಅಥವಾ ವೆಬ್ಸೈಟ್ ಇರ್ಬೋದು, ಕನ್ನಡದಲ್ಲಿ ಬರಬೇಕು. ಕರ್ನಾಟಕದಲ್ಲಿ ಕನ್ನಡ ನಮ್ಮ ಭಾಷೆ, ಅಗ್ರ ಭಾಷೆ, ಪ್ರಥಮ ಭಾಷೆ ಕನ್ನಡದಲ್ಲಿ ಬಂದು ಅದ ನಂತರ ಇಂಗ್ಲಿಷ್ ಆದ್ರೂ ಬರಲಿ, ಹಿಂದಿ ಆದ್ರೂ ಬರಲಿ. ಅವ್ರೇನು ಒಕ್ಕೂಟ ಸರ್ಕಾರದವರು ಹಿಂದಿ ಹಿಂದಿ ಏರಿಕೆ ಮಾಡಕ್ ಕೊಟ್ಟಿದ್ದಾರೆ, ಅದಕ್ಕೆ ಇದೆಲ್ಲ ಒಂದು ಬುನಾದಿ ಆಗ್ತಂಗೆ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ 2ನೇ ತಾರೀಕು ಈ ವಿಚಾರವಾಗಿ ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಸಾರಿಗೆ ಸಚಿವರಾದಂತಹ ರಾಮ್ ರೆಡ್ಡಿ ಅವರಿಗೆ ಹಾಗೂ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದಂತಹ ಪುರುಷೋತ್ತಮ ಬಿಳಿಮಲೆ ಅವರಿಗೆ ಒಂದು ಪತ್ರವನ್ನ ಬರೆದಿದ್ದೀವಿ. ನೀವು ಕನ್ನಡವನ್ನ ಕಡ್ಡಾಯಗೊಳಿಸಬೇಕು. ಸಾರಿಗೆ ಇಲಾಖೆಯ ವೆಬ್ಸೈಟ್ ಇರ್ಬೋದು, ಅಲ್ಲಿ ಹೇಳ್ತಾ ಇದ್ರು ಸರ್ ವೆಬ್ಸೈಟ್ ಅಲ್ಲಿ ಕನ್ನಡ ಇದೆ ಅಂತ. ನಾವು ಕೇಳ್ತಾ ಇರುವಂತದ್ದು ರಾಜ್ಯ ವೆಬ್ಸೈಟ್ ಅಲ್ಲ, ಕೇಂದ್ರ ವೆಬ್ಸೈಟ್ ನಲ್ಲೂ ನಮ್ಮ ಕನ್ನಡ ಭಾಷೆ ಬರಬೇಕು. ಯಾಕೆಂದ್ರೆ ಇವತ್ತು ಟೆಕ್ನಾಲಜಿ ಯಾವ ರೀತಿ ಮುಂದುವರೆದಿದೆ ಅಂದ್ರೆ ಒಂದು ಉದಾಹರಣೆ ಹೇಳ್ತೀನಿ. ನಾವು ಯೂಟ್ಯೂಬ್ ಅಲ್ಲಿ ಹಾಡನ್ನ, ವಿಡಿಯೋಗಳನ್ನ ನೋಡ್ತಾ ಹೋಗ್ತಾ ಇರ್ತೀವಿ. ಎಲ್ಗೋ ಒಂದು ಪ್ರಯಾಣ ಮಾಡಬೇಕಾದ್ರೆ ನಾವು ಕರ್ನಾಟಕದ ಬಾರ್ಡರ್ ದಾಟಿದ ತಕ್ಷಣ ಪಕ್ಕದ ತಮಿಳುನಾಡು, ಆಂಧ್ರಾಗೋ ಕೇರಳಗೋ ಹೋದ್ರೆ ಏನು ಯೂಟ್ಯೂಬ್ನಲ್ಲಿ ನಾವು ನೋಡ್ತಾ ಇರುವಂತಹ ಗೀತೆಗಳಿರ್ಬೋದು ಅಥವಾ ಯಾವುದೋ ಒಂದು ಕಾರ್ಯಕ್ರಮ ಮುಗಿದ ನಂತರ ಅಡ್ವರ್ಟೈಸ್ಮೆಂಟ್ಗಳು ಬರುತ್ತೆ, ಏನು ಜಾಹೀರಾತುಗಳು ಬರುತ್ತೆ. ನಾವು ಕರ್ನಾಟಕದಲ್ಲಿ ಇದ್ದಾಗ ಅದು ಕನ್ನಡದಲ್ಲೇ ಬರ್ತಾ ಇರುತ್ತೆ. ನಾವು ಬಾರ್ಡರ್ ದಾಟ್ತಿದ್ದಂಗೆ ಅಲ್ಲಿರುವ ಸ್ಥಳೀಯ ಭಾಷೆ ಬರೋದಕ್ಕೆ ಶುರುವಾಗುತ್ತೆ. ಯಾವ್ದ್ರಲ್ಲಿ? ಜಾಹೀರಾತುಗಳಲ್ಲಿ. ಯೂಟ್ಯೂಬ್ ಅವರು, ಗೂಗಲ್ ಅವರು, ಸಾಮಾಜಿಕ ಜಾಲತಾಣಗಳು ಅಷ್ಟು ಬಗ್ಗೆ ಟೆಕ್ನಾಲಜಿ ಮುಂದುವರೆದಿರೋದ್ರಿಂದ ನಮ್ಮ ಮೊಬೈಲ್ನಲ್ಲಿ ಏನು IP address ಇರುತ್ತೆ, ನಾವು ಯಾವ ರಾಜ್ಯದಲ್ಲಿದ್ದೀವಿ, ಅದು ಇವಾಗ ಇಲ್ಲಿ ಪ್ರಯಾಣ ಬೆಳೆಸ್ತಾ ಇದ್ದೀವಿ, ಆ ಬಾರ್ಡರ್ ದಾಟ್ತಿದ್ದಂಗೆ ಆ ಮಾತೃಭಾಷೆ ಬರೋದಕ್ಕೆ ಶುರುವಾಗುತ್ತೆ. ಅಂಥದ್ರಲ್ಲಿ ಈ ಒಕ್ಕೂಟ ಸರ್ಕಾರ ನಮ್ಮ ಕನ್ನಡ ಇರ್ಬೋದು, ತಮಿಳು ಇರ್ಬೋದು, ತೆಲುಗು ಇರ್ಬೋದು, ಮಲಯಾಳಂ ಭಾಷೆಗಳಿಗೆ ಇವತ್ತು ಕಡೆಗಣಿಸುವಂತ ಕೆಲಸಗಳು ಮಾಡ್ತಾ ಇದ್ದಾರೆ. ಹಾಗಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇವತ್ತು ಇಲ್ಲಿನ RTO ಅನ್ನ ಭೇಟಿ ಮಾಡೋದಕ್ಕೆ ಬಂದ್ವಿ. ಆದ್ರೆ ನಾವು ಬಂದಂತ ಸಂದರ್ಭದಲ್ಲಿ RTO ಅವರು ಸೀಟಲ್ಲಿ ಇರಲಿಲ್ಲ. ಹಾಗಾಗಿ ವಿಡಿಯೋವನ್ನ ಮಾಡ್ತಾ ಇದ್ದೀವಿ. ಮತ್ತೆ ಕರ್ನಾಟಕ ರಾಜ್ಯದ ಸರ್ಕಾರಕ್ಕೆ ನಾವು ಆಗ್ರಹ ಮಾಡ್ತಾ ಇರೋದು, ಈ ಕೂಡಲೇ ಒಕ್ಕೂಟ ಸರ್ಕಾರಕ್ಕೆ ಪತ್ರ ಬರೆಯುವ ಮೂಲಕ ಕರ್ನಾಟಕದ ಏನು ವೆಬ್ಸೈಟ್ ಇದೆ, ನೀವು ಹೇಳ್ಬೋದು ಇದು ಸೆಂಟ್ರಲ್ ಗೌರ್ಮೆಂಟ್ ವೆಬ್ಸೈಟ್ ಅಂತ. ಆದ್ರೂ ಕರ್ನಾಟಕದಲ್ಲಿ ಓಪನ್ ಮಾಡಿದಾಗ ಸಿಸ್ಟಮ್ನ IP ಬರುತ್ತೆ. ಅಲ್ಲಿ ಓಪನ್ ಮಾಡಿದ ತಕ್ಷಣ ಗೊತ್ತಾಗುತ್ತೆ ಯಾವ ರಾಜ್ಯದಲ್ಲಿ ಯಾವ ನಗರದಲ್ಲಿ ಇದನ್ನು ಓಪನ್ ಮಾಡ್ತಾ ಇದ್ದಾರೆ ಸಿಸ್ಟಮ್ ಅಲ್ಲಿ ಅಂತ. ಹಾಗಾಗಿ ಕನ್ನಡ ಭಾಷೆಯನ್ನ, ಅಧಿಕೃತವಾದಂತ ಕನ್ನಡ ಭಾಷೆ ಬರಬೇಕು, ಇದನ್ನ ಕರ್ನಾಟಕ ಸರ್ಕಾರ ಆಗ್ರಹ ಮಾಡಬೇಕು ಅಂತ ಈ ಮೂಲಕ ನಾವು ಕರ್ನಾಟಕ ರಾಜ್ಯಕ್ಕೂ ಹಾಗೂ ಒಕ್ಕೂಟ ಸರ್ಕಾರದವರು ಕೂಡಲೇ ಇದನ್ನ ಬದಲಾವಣೆ ಮಾಡ್ಕೋಬೇಕು ಅಂತೇಳಿ ಆಗ್ರಹವನ್ನ ಮಾಡ್ತೀವಿ. ಇವತ್ತು ಈ ರೀತಿಯಾದಂತಹ ನಾನಾ ಕಾರಣಗಳಿಂದ ಒಕ್ಕೂಟ ಸರ್ಕಾರ ರಾಜ್ಯಗಳ ಮೇಲೆ ಹೊರೆ ಹೇರುವಂತಹ ಕೆಲಸಗಳನ್ನ ಮಾಡ್ತಾ ಇದೆ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಒಂದು ಪ್ರಾದೇಶಿಕ ಪಕ್ಷವಾಗಿ ಇವತ್ತು ರಾಜ್ಯದಲ್ಲಿ ನಡೀತಾ ಇರುವಂತಹ ಅನ್ಯಾಯ, ಅಕ್ರಮ, ಭ್ರಷ್ಟಾಚಾರಗಳ ವಿರುದ್ಧ ಧ್ವನಿ ಎತ್ತುವಂತ ಕೆಲಸ ಮಾಡ್ತಾ ಇದ್ದೀವಿ. ದಯಮಾಡಿ ರಾಜ್ಯದ ಜನಕ್ಕೆ ನಾವು ಕೇಳ್ಕೊಳ್ಳೋದು, ಯಾವುದೇ ಪಕ್ಷಗಳಿದ್ರು ರಾಜ್ಯಗಳಲ್ಲಿ ಪ್ರಾದೇಶಿಕ ಪಕ್ಷಗಳಿದ್ರೆ ಮಾತ್ರನೇ ಪ್ರಾದೇಶಿಕತೆ ಉಳಿಯೋದು. ಇವತ್ತು ಕನ್ನಡ ಭಾಷೆ ಉಳಿಬೇಕು, ನೆಲ ಜಲ ಉಳಿಬೇಕು ಅಂದ್ರೆ ಪ್ರಾದೇಶಿಕ ಭಾಷೆಗಳಿಗೆ, ಪ್ರಾದೇಶಿಕ ಪಕ್ಷಗಳಿಗೆ ಜನ ಮನ್ನಣೆ ಕೊಟ್ರೆ ಮಾತ್ರನೇ ನಮ್ಮ ರಾಜ್ಯ ಉಳಿಯೋದಕ್ಕೆ ಸಾಧ್ಯ ಅಂತ ಹೇಳಿ ಈ ಮೂಲಕ ನಾನು ಕನ್ನಡದ ಜನತೆಯಲ್ಲಿ ಕೈ ಮುಗಿದು ಕೇಳ್ಕೊತೀನಿ. ಪ್ರಾದೇಶಿಕ ಪಕ್ಷವನ್ನ ಬೆಂಬಲಿಸಬೇಕು ತಾವುಗಳು ಅಂತೇಳಿ ಕಳಕಳಿಯಿಂದ ಮನವಿ ಮಾಡ್ತೀನಿ. ಇವತ್ತು ನಮ್ಮ ಜೊತೆಗೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜಾಜಿನಗರದ ಅಧ್ಯಕ್ಷರಾಗಿರುವಂತಹ ಲೋಕೇಶ್ ಅವರಿದ್ದಾರೆ, ಪ್ರಧಾನ ಕಾರ್ಯದರ್ಶಿಗಳಾದ ದೇವರಾಜ್ ಅವರಿದ್ದಾರೆ, ಉಪಾಧ್ಯಕ್ಷರಾದ ವಾಸುದೇವನ್ನು ಮತ್ತು ಸ್ಥಳೀಯರಾದಂತಹ ರಮೇಶ್, ರಾಜಶೇಖರ್ ಅವರಿದ್ದಾರೆ, ವೆಂಕಟೇಶ್ ಅವರಿದ್ದಾರೆ. ಈ ರೀತಿಯಾಗಿ ನಮ್ಮ ತಂಡ ಇವತ್ತೇನು RTOದವ್ರನ್ನ ಇವಾಗ ಇರ್ಲಿಲ್ಲ ಅಂದ್ರೂ ನಾವು ಬಂದು ಭೇಟಿ ಮಾಡ್ತೀವಿ ಮತ್ತು ಅವ್ರಿಗೂ ಒಂದು ಪತ್ರವನ್ನು ಕೊಡ್ತೀವಿ. ಇವ್ರ ಮುಖಾಂತರನು ರಾಜ್ಯ ಸರ್ಕಾರಕ್ಕೆ ತಲುಪಬೇಕು. ಕನ್ನಡಕ್ಕೆ ಅಗ್ರಸ್ಥಾನ ಇದೆ. ಕರ್ನಾಟಕದಲ್ಲಿ ಕನ್ನಡ ಭಾಷೆಯನ್ನು ಉಳಿಸುವಂತ ಕೆಲಸ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ ಮಾಡುತ್ತೆ ಅಂತ ಹೇಳಿ ನಾನು ಈ ಲೈವ್ ಮುಗಿಸ್ತೀನಿ. ನಮಸ್ಕಾರ.